ಖುಷಿ ಇದೆ. ಇನ್ನೇ ಮದುವೆ ಚೆನ್ನಾಗಿ ಚೆನ್ನಾಗಿ ಇರಲಿ, ಯಾಕಂದರೆ ನಾವು ಮದುವೆ ಆದವರು, ನಮ್ಮ ಅನುಭವ <laughs> ಇದೆ, ಚೆನ್ನಾಗಲಿ, ನೂರು ವರ್ಷ ಹೀಗೆ ಜೊತೆಯಾಗಿ ಬಾಳಲಿ ಅಂತ ನಾನು ಕೇಳ್ಕೊಳ್ತೀನಿ. Thank you.
Sir, Tarun sir ನೀವು
ಅದೇ ಅವ್ರದ್ದು ಕ್ರಿಯೇಟಿವಿಟಿ. ನಾನು ಮಾತಾಡ್ತೀನಿ ಸರ್, ನಿಮ್ಮ ಸಿನಿಮಾಗಳೆಲ್ಲ ಕ್ರಿಯೇಟಿವಿಟಿ ಮತ್ತು ಬೇರೆ ಕ್ರಿಯೇಟಿವ್ ಹೆಡ್ಡಾಗಿ ಮಾಡ್ತಾಯಿದ್ರಿ, ನಿಮ್ಮ ಸಿನಿಮಾ ಹೇಗಿರುತ್ತೆ ಅಂತ ನಾನು ರೇಗಿಸ್ತಾ ಇದ್ದೆ. ಅವ್ರು ನೋಡಿ ಜಡೇಶ್ ಎಷ್ಟು ಸ್ಪೆಷಲ್ ಆಗಿರುತ್ತೆ ಅಂತ. ಅವ್ರ wedding ಫೋಟೋಶೂಟು ನೋಡಿದ್ರಿ ನೀವು ಥಿಯೇಟ್ರಲ್ಲಿ, ಅಷ್ಟು ಯುನಿಕ್ ಆಗಿತ್ತು. ಮತ್ತು ಈಗ ಒಂಥರ ಪ್ರೀಮಿಯರ್ ಶೋ, ರೆಡ್ ಕಾರ್ಪೆಟ್ ಅಥವಾ ಫಿಲ್ಮ್ ಫೇರ್ ಆ ಥರದ ಅವಾರ್ಡ್ ಥರ ಒಂದು ಸ್ಟೈಲಲ್ಲಿ ಮಾಡಿದ್ದಾರೆ. ಅಂದರೆ ಕ್ರಿಯೇಟರ್ ಎಲ್ಲಿದ್ರೂ ಒಂದು ಅವರು ಚಾಣಾಕ್ಷತನ ತೋರಿಸ್ತಾರೆ. ಇದು ನೋಡ್ತಾ ಇದ್ರೆ ತುಂಬ ಖುಷಿ ಆಯಿತು. ಒಳ್ಳೇದಾಗಲಿ. ಏನು ಕೇಳ್ತಿದ್ದಲ್ಲ
ಅಲ್ಲ ಸರ್, ಈಗ ತರುಣ್ ಸರ್ ಜೊತೆ ತುಂಬಾ ಕತೆಗಳನ್ನ ಡಿಸ್ಕಸ್ ಮಾಡಿದ್ದೀರಾ. ಆ ಒಂದು ಮೂಮೆಂಟಲ್ಲಿ ಯಾವತ್ತಾದ್ರೂ ನಿಮ್ಗೆ ಲವ್ ಸ್ಟೋರಿ ಹೇಳಿದ್ರಾ?
ಅವ್ರ ಲವ್ ಸ್ಟೋರಿ ಕಾಲೇಜ್ ಟೈಮಲ್ಲಿ ಫನ್ ಲವ್ ಸ್ಟೋರಿ ಆ ಥರದ್ದೇ ಹೇಳಿದ್ದು, ಸೀರಿಯಸ್ ಏನು ಇರಲಿಲ್ಲ ಯಾವ, ಸುಮ್ಮನೆ ಕಾಲೇಜ್ ಟೈಮಲ್ಲಿ ಹೇಳಿದ್ ಬಿಟ್ರೆ.
ಓಕೆ ಓಕೆ
ಇದನ್ನು ಅಂದರೆ ಸುಮ್ಮನೆ ಫನ್ಗಳು ಕಾಲೇಜ್ ಟೈಮಲ್ಲಿ ಆ ಥರ
ಏ ಏ ಮತ್ತೆ ಏನೇ ಕೇಳ್ಬಿಟ್ಟಿರ ತಡ್ರಿ.
ಏ ನೀವು ಏನೋ
ಅಲ್ಲ, ಅವೆಲ್ಲ ನಾವು ಮಾಡಿರ್ತೀವಿ ಆ ಥರ ಈ ಥರ ಆ ಥರದ್ದು ಕೇಳ್ತಾ ಇದ್ವಿ ಅಷ್ಟೇ. ಅವರು ಅವ್ರ ಫ್ರೆಂಡ್ಸ್ದು ಆ ಥರ ಅಷ್ಟೇ. ಇನ್ನೇನು ಹೇಳು.
ಇನ್ನೇನು ಇಲ್ಲ ಸರ್. ಎಸ್ ಸರ್, ಭಾಳ ಖುಷಿ ಆಯ್ತು ಇವತ್ತು ಮದುವೆಗೆ ಬಂದು. ಬಟ್ ಒಂದು ಖುಷಿ ಏನಂದರೆ, ಇಷ್ಟು ದಿನ ಎಲ್ಲ ಹೀರೋ ಹೀರೋಯಿನ್ಗಳು ಲವ್ ಮಾಡಿ ಮದುವೆ ಆಗೋದು ನೋಡಿದ್ವಿ. ಫಸ್ಟ್ ಟೈಮ್ ಹೊಸ ಅಲೆ ಸ್ಟಾರ್ಟ್ ಆಗಿದೆ, ಡೈರೆಕ್ಟ್ರು ಹೀರೋಯಿನ್ ಮದುವೆ ಆಗ್ತಾ ಇದ್ದಾರೆ. ಅವ್ರ ಬದುಕು ಬಂಗಾರ ಆಗಲಿ, ಒಳ್ಳೇದಾಗಲಿ, ಆಲ್ the best.
ಏನು ಊರಾಗಿಂದ ನಾವೇ ನಾವೇನು ಮನುಷ್ಯರ ಥರ ಕಾಣಲ್ಲ ಡೈರೆಕ್ಟರ್.
ಏ ನೀವು ಇಂಡಸ್ಟ್ರಿ ಬರೋಕ್ಕಿಂತ ಮುಂಚೆ ಲವ್ ಮಾಡಿದ್ವಿ ಸರ್.
ಏ ಉಪೇಂದ್ರ ಸರ್ ಆಗಿಲ್ವಾ? ಉಪೇಂದ್ರ ಸರ್ ಲವ್ Marriage ತಾನೆ, ಡೈರೆಕ್ಟರ್ ತಾನೇ ಅವರು.
ಆಯ್ತು ಆಯ್ತು ಕರೆಕ್ಟ್. ಅವರು ಹೀರೋನು ಕೂಡ ಅಲ್ಲ, ಅದನ್ನ ಹೇಳ್ತೀರ, ಇರಲಿ ಬಿಡ.
ಹೀರೋ ಆದ್ಮೇಲೆ ಆಗಿದ್ದಲ್ವಾ ಸರ್?
ಯಾರು ಸರ್, ಯಾರು ಡೈರೆಕ್ಟರ್ ಆಗಿದ್ದು ಇದಕ್ಕೆ ಮುಂಚೆ?
ತುಂಬ ಖುಷಿ ಆಗ್ತಿದೆ. ರಾಬರ್ಟಲ್ಲಿ ಒಂದು ಒಳ್ಳೆ ಅವಕಾಶ ಕೊಟ್ಟಿದ್ರು. ಖುಷಿಯಾಗಿದ್ದು ಏನಕ್ಕೆ ಅಂತಂದರೆ ಆಮ ಆಮಂತ್ರಣ ಪತ್ರಿಕೆ ಏನಿದೆ ಅದನ್ನು ನೋಡಿದಾಗ ತುಂಬ ಹೆಮ್ಮೆ ಅನ್ನಿಸ್ತು. ಏಕೆಂದರೆ ನಾನೊಬ್ಬ ರೈತರ ಮಗ ಆಗಿ ಅದರಲ್ಲಿ ಏನು ಬೀಜಗಳನ್ನೆಲ್ಲ ಹಾಕಿ ಕೊಟ್ಟರು, ಅದು ಪರಿಸರ ಸ್ನೇಹಿ ಆಮಂತ್ರಣ ಪತ್ರಿಕೆ ಆಗಿತ್ತು. ಅದು ನನಗೆ ತುಂಬ ವಿಶೇಷ ಅಂತ ಅನ್ನಿಸ್ತು. ತುಂಬ ಖುಷಿ ಆಗುತ್ತೆ. ಇಬ್ಬರ ಜೊತೆನೂ ವರ್ಕ್ ಮಾಡಿದ್ದೀನಿ. ಸೋನಲ್ ಮೇಡಮ್ ಜೊತೆ ಗರಡಿ, ತರುಣ್ ಸರ್ ಜೊತೆ ರಾಬರ್ಟು, ಇಬ್ಬರ ಜೊತೆ ವರ್ಕ್ ಮಾಡೋದ್ರಿಂದ ಇಬ್ಬರು ತುಂಬ ಖುಷಿ ಆಗುತ್ತೆ. ಅವರಿಬ್ಬರು ಜೋಡಿಯಾಗಿ ಈಗ ಜೀವನ ಹಂಚ್ಕೊಂತಿರೋದು. ಅವ್ರ ಜೀವನ ನೂರು ಕಾಲ ಸುಖವಾಗಿರಲಿ ಅಂತ ಎಲ್ಲರ ಪರವಾಗಿ ನಾನು ಕೂಡ ಕೇಳ್ಕೊತೀನಿ. Thank you, thank you, thank you.
ಬನ್ನಿ ಮತ್ತೆ ಹೋಗೋಣ.
Okay.